ಅಲ್ಲ, ಒಬ್ರೊಬ್ರು ಪ್ರಶ್ನೆ ಕೇಳ್ರಿ, ಒಬ್ರೊಬ್ರು.
ಅಲ್ಲ, ತುಂಬ ಖುಷಿ ಆಗುತ್ತೆ. ನಾವು ಈ ಸಿನಿಮಾ ಎಕ್ಕ ಸಿನಿಮಾ ಶುರು ಮಾಡೋಕ್ಕೆ ಮುಂಚೆನೂ ಆ ಸ್ಕ್ರಿಪ್ಟ್ ಬಂದ್ಬಿಟ್ಟು ನಾವು ಮಂತ್ರಾಲಯ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಇವಾಗ ಶೂಟಿಂಗ್ ಎಲ್ಲ ಮುಗ್ದಿದೆ, ಸಿನಿಮಾ ರಿಲೀಸ್ ಆಗ್ತಾ
ಮುಂದೆ ಬಾ, ಮುಂದೆ ಬಾ.
ಕೆಲಸ ಹೊಸದಾಗಿ ಶುರು ಮಾಡ್ಬೇಕಂದ್ರೆ ನಾವು ಯಾವಾಗಲೂ ಇಲ್ಲಿ ಮಂತ್ರಾಲಯಕ್ಕೆ ಬಂದು ರಾಯರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಸೊ ನಮ್ಮ ಚಿತ್ರ ಶುರು ಮಾಡೋಕ್ಕೆ ಮುಂಚೆ ನಾವು ಸ್ಕ್ರಿಪ್ಟ್ ಬಂದ್ಬಿಟ್ಟು ಅಲ್ಲಿ ಮಂತ್ರಾಲಯ ಪೂಜೆ ಮಾಡಿಸ್ಕೊಂಡಿದ್ವಿ. ಇವತ್ತು ಶೂಟಿಂಗ್ ಎಲ್ಲ ಮುಗೀತು, ಇನ್ನೇನು ರಿಲೀಸ್ ಹತ್ರ ಆಗ್ತಿದೆ. ಸೊ ಅವ್ರ ಆಶೀರ್ವಾದ ತೊಗೊಂಡು ಎಲ್ಲ ಸೊ ತೊಗೊಂಡ್ರೆ ಒಂದು ಧೈರ್ಯ ಅಲ್ಲ ನಮ್ಮೆಲ್ರಿಗೂ. ಸೊ ಅದಾದ ನಂತರ ಇಲ್ಲಿ ರಾಯಚೂರಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ಇಲ್ಲಿ ನಾನು ತುಂಬ ವರ್ಷದಿಂದ ಬರ್ಬೇಕು ಅಂದ್ಕೊಂಡಿದ್ದೆ, ಕರೆಕ್ಟಾಗಿ ಟೈಮ್ ಕೂಡ ಬಂತು. ಆ್ಯಂಡ್ ಇಲ್ಲೂ ದೇವರ ಆಶೀರ್ವಾದ ಪಡೆದೆ. ಎಲ್ಲ ಎಲ್ಲದಕ್ಕೂ ದೇವರ ಆಶೀರ್ವಾದ ಇದೆ. ನಾನು ಈಗಲೇ ಹೆಂಗೆ ಹೇಳೋಕ್ಕಾಗುತ್ತೆ ಸರ್? ಒಟ್ಟಿನಲ್ಲಿ ಆ ಮನುಷ್ಯನಲ್ಲಿ ಒಳ್ಳೆತನನ ಕಾಪಾಡ್ಕೊಬೇಕನ್ನೋದೇ ಮೇನ್ ಮೆಸೇಜ್ ಇರೋದು.
ಅಲ್ಲ, ಒಬ್ರೊಬ್ರು ಪ್ರಶ್ನೆ ಕೇಳ್ರಿ, ಒಬ್ರೊಬ್ರು.
ಅಲ್ಲ, ತುಂಬ ಖುಷಿ ಆಗುತ್ತೆ. ನಾವು ಈ ಸಿನಿಮಾ ಎಕ್ಕ ಸಿನಿಮಾ ಶುರು ಮಾಡೋಕ್ಕೆ ಮುಂಚೆನೂ ಆ ಸ್ಕ್ರಿಪ್ಟ್ ಬಂದ್ಬಿಟ್ಟು ನಾವು ಮಂತ್ರಾಲಯ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಇವಾಗ ಶೂಟಿಂಗ್ ಎಲ್ಲ ಮುಗ್ದಿದೆ, ಸಿನಿಮಾ ರಿಲೀಸ್ ಆಗ್ತಾ
ಮುಂದೆ ಬಾ, ಮುಂದೆ ಬಾ.
ಕೆಲಸ ಹೊಸದಾಗಿ ಶುರು ಮಾಡ್ಬೇಕಂದ್ರೆ ನಾವು ಯಾವಾಗಲೂ ಇಲ್ಲಿ ಮಂತ್ರಾಲಯಕ್ಕೆ ಬಂದು ರಾಯರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಸೊ ನಮ್ಮ ಚಿತ್ರ ಶುರು ಮಾಡೋಕ್ಕೆ ಮುಂಚೆ ನಾವು ಸ್ಕ್ರಿಪ್ಟ್ ಬಂದ್ಬಿಟ್ಟು ಅಲ್ಲಿ ಮಂತ್ರಾಲಯ ಪೂಜೆ ಮಾಡಿಸ್ಕೊಂಡಿದ್ವಿ. ಇವತ್ತು ಶೂಟಿಂಗ್ ಎಲ್ಲ ಮುಗೀತು, ಇನ್ನೇನು ರಿಲೀಸ್ ಹತ್ರ ಆಗ್ತಿದೆ. ಸೊ ಅವ್ರ ಆಶೀರ್ವಾದ ತೊಗೊಂಡು ಎಲ್ಲ ಸೊ ತೊಗೊಂಡ್ರೆ ಒಂದು ಧೈರ್ಯ ಅಲ್ಲ ನಮ್ಮೆಲ್ರಿಗೂ. ಸೊ ಅದಾದ ನಂತರ ಇಲ್ಲಿ ರಾಯಚೂರಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ಇಲ್ಲಿ ನಾನು ತುಂಬ ವರ್ಷದಿಂದ ಬರ್ಬೇಕು ಅಂದ್ಕೊಂಡಿದ್ದೆ, ಕರೆಕ್ಟಾಗಿ ಟೈಮ್ ಕೂಡ ಬಂತು. ಆ್ಯಂಡ್ ಇಲ್ಲೂ ದೇವರ ಆಶೀರ್ವಾದ ಪಡೆದೆ. ಎಲ್ಲ ಎಲ್ಲದಕ್ಕೂ ದೇವರ ಆಶೀರ್ವಾದ ಇದೆ. ನಾನು ಈಗಲೇ ಹೆಂಗೆ ಹೇಳೋಕ್ಕಾಗುತ್ತೆ ಸರ್? ಒಟ್ಟಿನಲ್ಲಿ ಆ ಮನುಷ್ಯನಲ್ಲಿ ಒಳ್ಳೆತನನ ಕಾಪಾಡ್ಕೊಬೇಕನ್ನೋದೇ ಮೇನ್ ಮೆಸೇಜ್ ಇರೋದು.